ಒಟ್ಟು ಎಂಟು ಕ್ಷೇತ್ರಗಳು ಲೆಕ್ಕ ಮಾಡ್ಕೊಂಡು ಬಂದಾಗ ಇವರ ಆಡಳಿತ ವಿರೋಧಿ ಏನು ಡಿ ಕೆ ಶಿವಕುಮಾರ್ ಸು ಈಗ ಸುರೇಶ್ ಅವರ ಆಡಳಿತ ವಿರೋಧಿ ವೈಖರಿ ಏನಿದೆ, ಸುರೇಶ್ ಅವರು ಪಾಪ ಕನಕಪುರನ ಡಿವೈಡ್ ಮಾಡಿ ಆಯ್ತು, ದೇಶವನ್ನೇ ಡಿವೈಡ್ ಮಾಡಿ ಕೊಟ್ಟೋಗಿದ್ದಾರೆ. ಅವ್ರಿಗೆ ದಕ್ಷಿಣ ಭಾರತ ಬೇರೆ ಬೇಕಂತೆ, ನಾವೆಲ್ಲ ದೇಶ ಒಂದಾಗ್ಬೇಕು, ದೇಶ ಬಲಿಷ್ಠ ಆಗ್ಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದ್ರೆ ಇವ್ರು ರಾಜಕೀಯಕ್ಕೋಸ್ಕರ, ಇವ್ರ ಸ್ವಾರ್ಥಕ್ಕೋಸ್ಕರ ದೇಶನ ಡಿವೈಡ್ ಮಾಡ್ಬೇಕು ಅಂತ ಸುರೇಶ್ ಹೇಳ್ತಾರೆ. ಇವತ್ತು ಸುರೇಶ್ ಅವರು ಮತ್ತೆ ಸ್ಟಾಲಿನ್ ಇಬ್ರು ಅಣ್ಣ ತಮ್ಮದಿದ್ದಂಗೆ, ಅವರಿಬ್ರು ಮಾತಾಡ್ಕೊತಾ ಇರ್ತಾರೆ. ಆದ್ರೆ ಅವ್ರಿಗೆ ತಮಿಳ್ನಾಡಿಗೆ ಅವರು ನೀರು ಬಿಡ್ತಾನೆ ಇವರು. ನಮ್ ಜನ ನೀರಿಲ್ಲ ನೀರಿಲ್ಲ, ಬೆಂಗಳೂರಲ್ಲಿ ಕುಡಿ ನೀರಿಲ್ಲ, ಕನಕಪುರದಲ್ಲಿ ಹಳ್ಳಿ ನೀರಿಲ್ಲ, ಬೆಂಗಳೂರು ಜಿಲ್ಲೆ ನೀರಿಲ್ಲ ಅಂದ್ರೂ ಕೂಡ ಇವತ್ತು ಅವರು ನೀರನ್ನು ಬಿಡ್ತಾನೆ ಇರ್ತಾರೆ. ಅದೇ ಸ್ಟಾಲಿನ್ ಹೇಳ್ತಾರೆ, ನಮ್ದು ಕಾಂಗ್ರೆಸ್ ಮತ್ತು ಡಿ ಎಂ ಕೆ ಅಲಯನ್ಸ್ ಬಂದ್ರೆ ಯಾವ ಕಾರಣಕ್ಕೂ ಮೇಕೆದಾಟು ಕಟ್ಟಕ್ಕೆ ನಾವು ಅವಕಾಶ ಕೊಡಲ್ಲ ಅಂತ ಹೇಳಿ ಸ್ಟಾಲಿನ್ ಹೇಳ್ತಾರೆ. ಇದಕ್ಕೆ ಡಿ ಕೆ ಶಿವಕುಮಾರ್ ಉತ್ತರ ಕೊಡ್ಬೇಕು. ಏನ್ ಸ್ವಾಮಿ ಸ್ಟಾಲಿನ್ ಮೇಕೆದಾಟು ಕಟ್ಟೋದು ಬೇಡ ಅಂತ ಇದ್ದಾರೆ, ನೀವು ನೀರಾವರಿ ಸಚಿವರಾಗಿದ್ದೀರಿ, ಮೇಕೆದಾಟು ಕಟ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಯಾವಾಗ ಕಟ್ತೀರಿ ಅಂತ.
Mendu news network, ಸತ್ಯದ ಕನ್ನಡಿ.